ವೀಣೆಯ ತಂತಿಯನ್ನು ಮೀಟಿದ ಹಾಗಿದೆ ನಿನ್ನ ಸುಶ್ರಾವ್ಯವಾದಂತಹ ಸ್ವರ ಮಾಧುರ್ಯ.
ಇವತ್ತನೇ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸ್ಕೊ ಬಂದಿದ್ದೀನಿ.
ಹಾಗಾಗಿ ಕೆಟ್ಟ ವಾಸನೆಯೂ ಏನು. ಒಂದು ಇಪ್ಪತ್ತೈದು ವರ್ಷದ ಮೊದಲೇ ನೀನು ಈ ಯೋಚನೆ ಮಾಡಿದ್ರೆ ಸರಿಯಾಗಿತ್ತು.
ಹ್ಮ್.
ಇನ್ನೆಲ್ಲ ಅದು ಯೋಚನೆ ಮಾಡಿ ಏನು ಪ್ರಯೋಜನ ಉಂಟು? ಹೋಗುವಷ್ಟು ಹೋಗಿದೆ ಈಗ.
ನಿಮ್ಮೊಟ್ಟಿಗೆ ಸೇರ್ಕೊಂಡ.
ನಾಳೆಯೇ ನೀನು ಅವಳನ್ನು ಕಳುಹಿಸ್ತೇನೆ ಎನ್ನುವುದಾಗಿ ನನಗೆ ಭಾಷೆ ಕೊಡು.
ಕಳಿಸ್ತೇನೆ ಅಂತ ಹೇಳಿ ನನ್ನ ಅಕ್ಕನ ಮೇಲೆ ವಿಶ್ವಾಸ ಇಲ್ವಾ?
ನನಗೆ ಈ ವರ್ಷದ ಮಟ್ಟಿಗೆ ಅಕ್ಕನ ಮೇಲಲ್ಲ, ಯಾರ ಮೇಲೂ ವಿಶ್ವಾಸ ಇಲ್ಲ.
ನೊಡನೆ ಮಾತನಾಡದೆ ಪೋಪುದೇತರ ಗುಣಾಂಶವಿದು ನೀ ತಿಳಿಯದವಳೇ, ಏತರ ಗುಣಾಂಶವಿದು ನೀ ತಿಳಿಯದವಳೇ. ಆ
ಸೈರಂಧ್ರಿ, ಏನಿದು ಬಿಗುಮಾನ? ಯಾಕೆ ಈ ರೀತಿಯ ತಾತ್ಸಾರ? ಅಲ್ಲದೆ ಇದ್ರೆ ಈ ಕೀಚಕನ ವಿಷಯದಲ್ಲಿ ನಿನ್ನ ಬಿಗುಮಾನ ಖಂಡಿತ ಸರಿಯಾದದ್ದಲ್ಲವೇ ಅಲ್ಲ. ಯಾವಾಗ ನಿನ್ನನ್ನು ನೋಡಿದೆನೋ ಆ ಕ್ಷಣವೇ ನಿನ್ನ ಸೌಂದರ್ಯಾತಿಶಯಕ್ಕೆ ನಾನು ಸೋತು ಹೋಗಿದ್ದೇನೆ. ನೀನೇ ನನ್ನವಳಾಗಬೇಕು ಎನ್ನುವುದಾಗಿ ಹಂಬಲಿಸಿದ್ದೇನೆ. ಆ ಕಾರಣಕ್ಕಾಗಿ ಪರಿತಪಿಸಿ ಈ ಕಡೆಗೆ ಬರುತ್ತಾ ಇರುವಾಗ ನನ್ನ ಕಣ್ಣಿಗೆ ಗೋಚರಿಸಿದವಳು ನೀನು. ಸೋತು ಬಂದ ನನ್ನೊಡನೆ ಪ್ರೀತಿಯಿಂದ ಒಂದೆರಡೂ ಮಾತನ್ನಾಡದೆ ತಲೆ ತಗ್ಗಿಸಿ ಹೀಗೆ ಹೋಗುವುದು, ಇದು ಯಾವ ಗುಣಾಢ್ಯತೆಗೆ ಸಾಕ್ಷಿ?
ಕೀಚಕ,
ಯಾಕೆಲೋ ನಿನಗಿಂತ ಮಾತು, ಯಾಕೆಲೋ ನಿನಗಿಂತ ಮಾತು, ಸಾಕೆನ್ನೊಡನಿನಿತು, ಸಾಕೆನ್ನೊಡನಿನಿತು, ಜೋಕೆಯಿಂದಲೈದು ಮನೆಗೆ ಕಾಕನಾಡದಿನಿತು. ಪರನಾರಿಯರ್ಗಳು ಪಿಯ ಮನಂಡಲೆಗೆ ಸಿಲುಕಿ ವ್ಯರ್ಥ, ಪರನಾರಿಯರ್ಗಳು ಪಿಯ ಮನಂಡಲಗೆ ಸಿಲುಕಿ ವ್ಯರ್ಥ, ನರಕದಲ್ಲಿ ಕ್ರಿಮಿಗಳಂತೆ ಉರುಳುವುದೇನು ಸ್ವಾರ್ಥ.
ಯಾಕೆಲ್ಲ
ಯಾಕೆಲೋ ನಿನಗಿಂತ ಮಾತು, ಯಾಕೆಲೋ ನಿನಗಿಂತ ಮಾತು, ಸಾಕೆನ್ನೊಡನಿನಿತು.
ಕೀಚಕ, ನನಗೆ ಆಶ್ಚರ್ಯವಾಗಿ ಹೋಯಿತು. ನಿತ್ಯ ನಿತ್ಯವೂ ನಿನ್ನ ಅಕ್ಕ ನಿನ್ನ ಗುಣಗಾನವನ್ನು ಮಾಡ್ತಾಳೆ. ನಿನ್ನ ವಿಷಯವನ್ನು ಹೇಳುವಾಗ ಅವಳು ಎಷ್ಟು ಅಭಿಮಾನ ಪಟ್ಕೊಳ್ತಾಳೆ. ಅದನ್ನೆಲ್ಲ ಕೇಳುವಾಗ ನಿನ್ನ ವ್ಯಕ್ತಿತ್ವವನ್ನು ಎಷ್ಟು ಎತ್ತರದಲ್ಲಿ ಚಿತ್ರಿಸಿದ್ದೆ ನಾನು. ಆದರೆ ನೀನಾಡುವಂತಹ ಮಾತುಗಳನ್ನು ಕೇಳಿದಾವಾಗ ಆಶ್ಚರ್ಯವಾಗಿ ಹೋಯಿತು ನನಗೆ. ಬೀದಿ ಬದಿಯಲ್ಲಿ ನನ್ನನ್ನು ತಡೆದು ನಿಲ್ಲಿಸಿದ್ದಷ್ಟೇ ಅಲ್ಲ, ಬಾಯಿ ಬಂದಾಗ ಮಾತನಾಡ್ತಾ ಇದ್ದೀಯ ನೀನು. ಇದೆಲ್ಲ ಸರಿ ಅಲ್ವೇ ಅಲ್ಲ. ನನ್ನನ್ನು ಕಂಡು ನಿನಗೆ ಏನಾಗಿದೆ ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಜೋಕೆಯಿಂದ ಮನೆಗೈದು, ಇದೆಲ್ಲ ಒಳ್ಳೇದಲ್ಲ. ಯಾರಾದ್ರೂ ನೋಡಿದ್ರೆ ಏನಾದ್ರೂ ಹೇಳೋದು ನಿನ್ನ ಬಗ್ಗೆ. ಹೋಗಿಲ್ಲಿಂದ ನನ್ನನ್ನು ಮಾತಾಡಿಸಬೇಡ.
ಸುಲಲಿತಾಂಗಿ ಎನ್ನೊಳ್ಳಿನಿತು ಕರುಣವಿಲ್ಲ ನಿನಗೆ, ತಗದಿನ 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 ತೈ ತಗದಿನ ತಗದಿನ ತ ಧಿ ತಗದಿನ ತಗದಿನ ತೈ ಧಿ ತಾದ. ಸುಲಲಿತಾಂಗಿ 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 ಎನ್ನೋಳಿನಿತು ಕರುಣವಿಲ್ಲ ನಿನಗೆ. ಸುಲಲಿತಾಂಗಿ ಎನ್ನೋಳಿನಿತು ಕರುಣವಿಲ್ಲ ನಿನಗೆ, ಕರುಣವಿಲ್ಲ ನಿನಗೆ. ಸುಲಲಿತಾಂಗಿ ಎನ್ನೋಳಿನಿತು ಎನ್ನೋಳಿನಿತು ಕರುಣವಿಲ್ಲ ನಿನಗೆ, ಕರುಣವಿಲ್ಲ ನಿನಗೆ. ಲಲನೆ ನಿನ್ನ ಬಲಗೆ ಸಿಲುಕಿ ಕೋಪೆನೆಂದು ಮನೆಗೆ,
ಲಲನೆ ನಿನ್ನ
ಬಲಗೆ ಸಿಲುಕಿ ಕೋಪೆನೆಂದು ಮನೆಗೆ, ಕೋಪೆನೆಂದು ಮನೆಗೆ. ಸುಲಲಿತಾಂಗಿ ಎನ್ನೋಳಿನಿತು ಕರುಣವಿಲ್ಲ ನಿನಗೆ.
ಲಲಿತಾಂಗಿ, ನಾನೆಷ್ಟೇ ಪ್ರಯತ್ನಿಸಿದ್ರು ನನ್ನನ್ನು ನೋಡಿದಾಗ ನಿನಗೆ ಸ್ವಲ್ಪವೂ ಕರುಣೆ ಇಲ್ಲವೇನೆ?
ಆ? ಅಯ್ಯೋ
ನಿನ್ನ ಪ್ರೇಮವೆಂಬ ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತಾ ಇರುವವ ಕೀಚಕ. ಒಂದೇ ಒಂದು ಸಾರಿ, ಒಂದು ಸಾರಿ ನಿನ್ನ ತನು ಸುಖ ಬೇಕು. ಬಾ ಬಂದಾಗ
ಎಲಕೂಡ ಪ್ರಾಣವಾನಿಗೆ, ಎಲೆಕೂಳ ಪ್ರಾಣವಾನಿಗೆ ಕಳಕೊಂಬೆಣಿಗೆ ಬೇಡ, ಕಳಕೊಂಬೆಣಿಗೆ ಬೇಡ. ಕೊಲುವರೆಲ್ಲ ಪತಿಗಳು ಕೇಳಿದರೆ ನಿನ್ನ ಕಾಡ, ಕೊಲುವರೆಲ್ಲ ಪತಿಗಳು ಕೇಳಿದರೆ ನಿನ್ನ ಕಾಡಾಗ. ಬಲುಧೀರ ಗಂಧರ್ವರೈವರುಗಳವರಾಯುಧಕ್ಕೆ ತಲೆಯ ತೆರುವೆಗದುವೆ ಸಿದ್ಧ ಸಾರಿದೆನು ಗಮಿಸಲಯಕ್ಕೆ.
ಯಾಕೆಲ್ಲ ಯಾಕ
ಯಾಕೆಲೋ ನಿನಗಿಲ್ದ ಮಾತು, ಯಾಕೆಲೋ ನಿನಗಿಲ್ದ ಮಾತು ಸಾಕೆನ್ನೊಡೆ ನಿನಿತು.
ಒಳ್ಳೆಯ ಮಾತಿನಿಂದ ಹೇಳಿದ್ರೆ ನಿನಗದು ಪಥ್ಯವಾಗುವುದಿಲ್ಲ ಅಂತ ನನಗೆ ಈಗ ಅರ್ಥವಾಗ್ತಾ ಇದೆ.
ಹಾಗಾಗಿ ಕೂಳ ಅಂತ ಹೇಳ್ತಾ ಇದ್ದೇನೆ. ಏ ಕೂಳ, ನಿನ್ನ ಕುರಿತಾಗಿ ನಿನ್ನ ಅಕ್ಕ ಇಟ್ಟ ಅಭಿಮಾನವನ್ನು ಹಾಳು ಮಾಡ್ತಾ ಇದ್ದೀಯ. ಹೌದು, ಈ ಮತ್ಸ್ಯದೇಶ ಎನ್ನುವಂಥದ್ದು ನಿನ್ನ ಭುಜಗಳ ಮೇಲೆ ನಿಂತಿದೆ. ಯಾಕೆ ವ್ಯರ್ಥ ಕಳ್ಕೊಳ್ತೀಯ ಪ್ರಾಣವನ್ನ? ಎಲ್ಲಾದ್ರೂ ನನ್ನನ್ನ ಕೆಣಕಿದ್ದೀಯ ಅನ್ನೋದಲ್ಲ, ಕೆಟ್ಟ ದೃಷ್ಟಿಯಿಂದ ನನ್ನನ್ನು ನೋಡಿದ್ದೇನೆಂಬ ವಿಷಯ ನನ್ನ ಗಂಡಂದ್ರಿಗೆ ಗೊತ್ತಾಯ್ತು ಅಂತಾದ್ರೆ ನಿನ್ನನ್ನ
ತೆಗೆಯ ನಿನ್ನ ರಮಣ, ತೆಗೆಯೇ ತೆಗೆಯ ತೆಗೆಯ ನಿನ್ನ ರಮಣರ್ಗಿ ಮಡರ್ ಬಗೆವನಲ್ಲ ನಾನು. ಜಗದೊಳಧಿಕ ವೀರ ನೆನ್ನುಗ ಸುಳ್ಳೆ ಅರಿಯೇ ನೀನು. ತೆಗೆಯೇ
ನಿನ್ನ ಗಂಡಂದಿರು ಬರ್ತಾರ?
ಬೇಡ, ಒಬ್ಬರಲ್ಲ ಇಬ್ಬರಲ್ಲ ಐವರಿದ್ದಾರೆ.
ನಿನ್ನ ಗಂಡಂದಿರು ಜೀವಂತ ಇದ್ದದ್ದೇ ಹೌದು ಅಂತಾದ್ರೆ ಈಗ ನಾನು ಬಲಾತ್ಕಾರ ಮಾಡುವಾಗ ಬರಲಿ.
ಆ ಬೇಡ, ನಿನ್ನ ಅವರ ಆಯೋಗ ಬೇಡ, ನೀನು ಸತ್ತು ಹೋಗ್ತೀಯ. ಸುಮ್ಮನೆ ಯಾಕೆ ಪ್ರಾಣ ಕಳ್ಕೊಳ್ತೀಯ?
ಸುಲಲಿತಾಗಿ ಎನ್ನೋಳಿನಿತು ಕರುಣವಿಲ್ಲ ನಿನಗೆ, ಕರುಣವಿಲ್ಲ ನಿನಗೆ. ಲಲನೆ ನಿನ್ನ ಬಲೆಗೆ ಸಿಲುಕಿ ಬೋಪೆನಿಂತು ಮನೆಗೆ, ಬೋಪೆನಿಂತು ಮನೆಗೆ.
ಸೈರಂದ್ರಿ, ಎಷ್ಟು ಬೇಗ ನನ್ನ ತೋಳ್ತೆಕ್ಕೆಯಲ್ಲಿ ಬಂದು ಸೇರಿಕೊಂಡಿಯೇ.
ಏನಿದು?
ಆಹಾ ಹಾ, ವೀಣೆಯ ತಂತಿಯನ್ನು ಮೀಟಿದ ಹಾಗಿದೆ ನಿನ್ನ ಸುಶ್ರಾವ್ಯವಾದಂತಹ ಸ್ವರ ಮಾಧುರ್ಯ.
ಹ್ಮ್ ಇವತ್ತನೇ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸ್ಕೊ ಬಂದಿದ್ದೀನಿ.
ಹಾಗಾಗಿಯೇ ಕೆಟ್ಟ ವಾಸನೆಯೋ ಏನು. ಓ ಸೈರಂದ್ರಿ, ಒಮ್ಮೆ ನಿನ್ನ ಸಿಹಿ ತುಟಿಗೆ ಮುತ್ತನ್ನು ಕೊಡಬೇಕೆಂಬ ಆಸೆ.
ಹ್ಮ್ ಆ ಆ ಆ ಬೇಡ.
ವಾ,
ಹ್ಮ್
ನೀನೇನಾ
ನಾನೇ ಎರಡು ಸಂಬಳ ಎರಡು ಸಂಬಳ ಬರಲಿ.
ಎಂತದ್ದು
ಆಗೊಂದು ಕೀಚಕ, ಈಗೊಂದು ಸೈರೇಂದ್ರಿ, ಎರಡು ಸಂಬಳ
ನಿನಗಿವತ್ತು ನಿನ್ನೆ ಎರಡು ಸಂಬಳ, ನಿನ್ನೆ ಎರಡು ಸಂಬಳ ಕೊಟ್ಟರು ಒಂದು ಕಾರ್ಯಕ್ರಮ ನಡೆಸಬಹುದು.
ಎರಡು ಸಂಬಳ. ನೀವು ಸುಮ್ಮನೆ ಬ್ಯಾಡ್ ಹೋಗ್ತಾರೆ.
ಎಂತದ್ದು?
ಏ ಈಗ ಹೇಳುದೇ ಆಯ್ತು ನೀವು. ಅಲ್ಲ ಒಡೆಯ, ನಾನು ಯಾಕೆ ಮಾತಾಡದೆ ಗೊತ್ತಾ?
ಹಾ, ಯಾಕೆ?
ಆ ಕಡೆ ನಿಂತು ನೋಡ್ತಾ ಇದ್ದೆ, ನೀವು ಬಲಾತ್ಕಾರಕ್ಕೆ ಮುಂದಾದ್ರಿ, ಅವಳು ತಪ್ಪಿಸ್ಕೊಂಡು ಓಡ್ತಾ ಇದ್ಲು, ತಪ್ಪಿ ಹೋಗ್ತಾಳೆ ಅನ್ನೋ ಕಾರಣಕ್ಕೆ ಬಂದ್ ಕೈ ಅಡ್ಡಾಡಿಸ್ದೆ, ಕೆಳಗಿಂದ ಅವಳು ತಪ್ಪಿಸ್ಕೊಂಡ್ಬಿಟ್ಲು.
ಹಾ, ಹ್ಮ್ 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 ಹಾ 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 ಹಾ,
ಹೋದ್ರ ಅಷ್ಟೇ ಹೊತ್ತಿಗೆ ನೀವು ಒಪ್ಕೊಂಡು ಸೈರೇಂದ್ರಿ ಅಂದ್ರಿ. ಅಂದ್ರೆ ತಾತ್ಕಾಲಿಕ ಸಮಾಧಾನ ಆಗಲಿ ಅಂತ.
ಹಾಗಾಗಿ ಸುಮ್ಮನೆ ನಮಗೆಲ್ಲ ಇಷ್ಟರಲ್ಲೆಲ್ಲ ತಾತ್ಕಾಲಿಕ ಸಮಾಧಾನ.
ಅಲ್ಲ ಅಲ್ಲ, ನೋಡ್ಲಿಲ್ಲ ಅಂತ ನಂಗೂ ಗೊತ್ತು.
ಅದಲ್ಲ, ಈಗ ಅವಳು ತಪ್ಪಿಸ್ಕೊಂಡಿದ್ದಾಳೆ.
ಹಾ ಹಾ
ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವುದು ಎಲ್ಲಿಗೆ ಅವಳು?
ಅಕ್ಕನಿದಲ್ಲೇ.
ಅಲ್ವಾ, ಅಲ್ಲಿಯೇ ಇರ್ತಾಳೆ.
ಹೌದು ಹೌದು.
ಬಾ, ಅಲ್ಲಿಗೆ ಹೋಗಿ ಎರಡರಲ್ಲಿ ಒಂದು ಇತ್ಯರ್ಥ ಮಾಡೋಣ ಇವತ್ತು.
ಹೋಯ್ ಹೋಯ್.
ಆಗ್ತದ ಇಲ್ವೋ ನೋಡೇ ಬಿಡ್ತೇನೆ.
ಇಲ್ಲ ಇಲ್ಲ, ಕೈ ಮುಗಿತೆ, ನಾ ಬರುವುದಿಲ್ಲ.
ಹಾ, ನೀ ಬರ್ಬೇಕಲ್ಲ,
ಅಲ್ಲ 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 ಅಲ್ಲ, ನೀವು ಇತ್ಯರ್ಥ ಇತ್ಯರ್ಥಕ್ಕೆ ಹೊರಟದ್ದಲ್ವಾ?
ಎರಡರಲ್ಲಿ ಒಂದು ಇತ್ಯರ್ಥ ಆಗಲೇಬೇಕು ಇವತ್ತು.
ಯಾಕೆ ನಾ ಬರುವುದಿಲ್ಲ ಅಂದೆ ಗೊತ್ತಾ?
ಯಾಕೆ?
ಈ ದೊಡ್ಡವ್ರ ಮನೆ ವ್ಯವಹಾರ ಗೊತ್ತುಂಟು.
ಹಾ
ಮಗ ಒಳ್ಳೆ ರೀತಿಯಲ್ಲಿ ಓದಿ ಉತ್ತೀರ್ಣ ಆದ್ರೆ ಅವರು ಹೇಳುದು ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ಮಗ ತೊಂಬತ್ತೊಂಬತ್ತು ತಗೊಂಡಿದ್ದ, ಅಪ್ಪನಾಗೆ ಕಳ್ಳ.
ಹಾ ಹಾ
ಹಾಗೆ ಅದೇ ಏನಾದರೂ ಕಡಿಮೆ ತೆಗೆದ್ರೆ ನಮ್ಮ ಮಗ ಒಳ್ಳೆಯವನೇ, ಆ ಒಟ್ಟಿಗಿದ್ದವ ತೆಗೆದು ಹಾಕ್ದವ, ಅವನ ಸಾವಾಸದಲ್ಲೇ ಹೀಗಾಗ್ತದೆ.
ಹಾ ಹ್ಮ್
ಆ ಕಾರಣಕ್ಕೆ
ಆ ಕಾರಣಕ್ಕೆ ನಿನ್ನ ಹೆಸರು ಹಾಳಾಗ್ತದೆ ಅಂತಲ. ಒಂದು ಇಪ್ಪತ್ತೈದು ವರ್ಷದ ಮೊದಲೇ ನೀನು ಈ ಯೋಚನೆ ಮಾಡಿದ್ರೆ ಸರಿಯಾಗಿತ್ತು.
ಹ್ಮ್
ಇನ್ನೆಲ್ಲ ಅದು ಯೋಚನೆ ಮಾಡಿ ಏನು ಪ್ರಯೋಜನ ಉಂಟು? ಹೋಗುವಷ್ಟು ಹೋಗಿದೆ ಈಗ.
ನಿಮ್ಮೊಟ್ಟಿಗೆ ಸೇರ್ಕೊಂಡ
ಅಂದರೆ ಹೇಳುವವ್ರು ಹೇಳಿ ಹೇಳ್ತಾರೆ ಅಂತ.
ಹಾ ಹಾಗೆ ಹೋಗಿದೆ ಅಂತಲ್ಲ.
ಆ ಹಾಗೆ ಹಾಗೆ ಹೋದ ನನಗೇನು ಗೊತ್ತಿಲ್ಲ,
ಅಲ್ಲ, ನಂದು ಹೋದ್ರೆ ನಿಮ್ದು ಇಬ್ಬರದು ಒಂದೇ ಕೆಲಸ.
ಒಟ್ಟಿಗೆ ಇರುವುದಲ್ವೇ? ನೀ ಬರ್ತೀಯ ಇಲ್ವೋ?
ನಾ ಬರುದಿಲ್ಲ, ನೀವೇ ಮತ್ತೆ ಬೇಕಿದ್ರೆ.
ಹೌದಲ್ಲ?
ಸೋತವನಂತೆ ಬರ್ತಾ ಇದೆಯಲ್ಲ, ಏನಾಯ್ತು ತಿರ್ಗೆ? ಯಾರಿಂದ? ಹಾ, ಆವತ್ತು ಹೋಗುವಾಗ ನೀನು ಕೇಳಿದ ಮಾತು ಅವಳು ಯಾರು ಎಂಬುದಾಗಿ. ಹಾಗಾದ್ರೆ ಅದೇ ಮಾನಿನಿನ ಕೆಣಕಿದೆಯಲ್ಲ ನೀನು? ಹಾಗೊಮ್ಮೆ ಕೆಣಕಿದೆ ಅಂತ ಆದ್ರೆ
ಕುಲವ ಕೆಡಿಸಿದೆ ಪಾಪಿ, ಕುಲವ ಕೆಡಿಸಿದೆ ಪಾಪಿ, ವ್ಯರ್ಥದಿ ಗಳಿಸಿಕೊಂಡೆಯ ಧೋಗತಿಯ. ಪರಲಲನೆಯರ ಬೇಟೆಯದು ಪುರುಷಗೆ ತರುವುದೇನಯ್ಯ?
ಹಾಗೊಮ್ಮೆ ಆ ಹೆಣ್ಣನ್ನ ಕೆಣಕುವುದಕ್ಕೆ ನೀನು ಮುಂದಾದೆ ಅಂತಾದ್ರೆ ನಮ್ಮ ಕುಲವನ್ನೇ ಕೆಡಿಸಿದೆ ಪ ಕೆಡಿಸಿದ ಪಾಪಿ ನೀನು. ಆಪ್ತಿ ಬೇಡ ತಮ್ಮ, ಒಳಿತಲ್ಲ. ಒಬ್ಬ ಪುರುಷನಿಗೆ ಪರಲಲನೆಯರ ಬೇಟೆ ಯಾವ ಕಾಲಕ್ಕೂ ಸರಿಯಲ್ಲ. ನಿನ್ನ ಕೈಯಾರೆ ಅಧೋಗತಿಯನ್ನು ಬಯಸಬೇಡ, ಬಯಸಬೇಡ. ಹಾಗೊಮ್ಮೆ ನೀನು ಬಯಸಿದೆ ಅಂತಾದ್ರೆ ಏನೆಲ್ಲ ಅನರ್ಥವೇ ಆಗಿ ಹೋಗ್ತದೆ. ಭುಜ ಸಿರಿಯು ಹಿಂಗುವಳು, ಭಾಗ್ಯಲಕ್ಷ್ಮಿ ತೊಲಗುವಳು, ಲಯವಕ್ಕೂ ಸಕಲ ಸಂಪದವು. ಬೇಡ ತಮ್ಮ, ಏನಾಯ್ತು ಹೇಳು, ಹೇಳು.
ಅಕ್ಕ ಕೇಳೆಂಬುದೇನೋ ಅಕ್ಕ ಮಿಕ್ಕಾನೆನ್ನ ಸ್ಮರನು ಮಿಕ್ಕಾನೆನ್ನ ಸ್ಮರನು ಕಕ್ಕ ಯಜ್ಞಾನಾಥನುರಗೆ ಕಕ್ಕನೆಜ್ಜ ಆತನುರಗೆ ಸಿಕ್ಕಿದೆ ಪಂಚ ಶರಕೆ.
ಓ ಅಕ್ಕ,
ತಮ್ಮ,
ಹೇಳು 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 ಎನ್ನುವುದಾಗಿ ಒತ್ತಾಯಿಸ್ತಾ ಇದ್ದೀಯ.
ಏನಾಯ್ತು ನಿನಗೆ?
ಹೇಗೆ ಹೇಳಲೇ ನನ್ನಕ್ಕ?
ಏನೇ ಇದ್ರು ಅಕ್ಕನಲ್ಲಿ ಹೇಳಬೇಕು ತಾನೆ.
ನನ್ನ ಮನೋವ್ಯಾಕುಲತೆಯನ್ನ ನಿನ್ನಲ್ಲಲ್ಲದೆ ಮತ್ತೆ ಬೇರೆ ಯಾರಲ್ಲಿ ಹೇಳಿಕೊಳ್ಳುವ ಸಾಧ್ಯತೆ ಉಂಟು ಹೇಳಕ್ಕ?
ಹೇಳು ತಮ್ಮ.
ನನ್ನ ಪಾಲಿಗೆ ತಾಯಿಯೂ ನೀನೇ, ಅಕ್ಕನೂ ನೀನೇ.
ಹೌದು,
ಹಾಗಂತ ನಿನ್ನೆಯ ದಿವಸ ನಾನು ಹೇಳಿದಂಥ ವಿಷಯವನ್ನು ಕೇಳಿ ಕ್ರುದ್ಧಳಾಗಿ ಅರಕ್ಷಣ ಇಲ್ಲಿರಬೇಡ, ಹೊರಟೋಗು ಎನ್ನುವುದಾಗಿ ನನ್ನ ಕತ್ತಿಗೆ ಕೈ ಹಾಕಿ ಹೊರದೂಡಿದವಳು.
ಹಾಗೆ ಹೇಳಿದ್ದಕ್ಕೆ ಬೇಸರ ಪಟ್ಟೇನೋ ತಮ್ಮ.
ಇಲ್ಲಿಯವರೆಗೆ ನನ್ನ ಅಕ್ಕ ಗಟ್ಟಿಯಾಗಿ ಗದರಿದವಳು ಅಲ್ಲ ನನ್ನ ಪಾಲಿಗೆ.
ಹ್ಮ್
ಅಂತಹ ಪ್ರೀತಿಯನ್ನೇ ಧಾರೆ ಎರೆದಿರುವಂತಹ ನನ್ನಕ್ಕ ಆ ರೀತಿಯಾಗಿ ಕತ್ತಿಗೆ ಕೈ ಹಾಕಿ ದೂಡ್ತಾಳೆ ಅಂತ ಆದರೆ ಕೀಚಕನ ಬದುಕಿಗೆ ಏನು ಎಲೆ ಬಂದ ಹಾಗ ಆಯ್ತಪ್ಪ.
ಇನ್ಯಾರೋ ಮಾಡಿದ್ರೆ ಅವರ ಕತ್ತಿಗೆ ನಿನ್ನ ಕತ್ತಿ ಇರ್ತಾ ಇತ್ತು.
ಆ ಆದ್ರೆ
ಬಹುಶಃ ಅಕ್ಕ ಎಂಬ ಕಾರಣಕ್ಕೆ ಸುಮ್ಮನಿದ್ದೀವನಲ್ವಾ?
ಅಕ್ಕ, ಕ್ಷತ್ರಿಯ ವಲಯದಲ್ಲಿ ಭೂತಳವನ್ನೇ ನಡುಗಿಸಿರುವಂತಹ ಕೀಚಕ ಅಕ್ಕನ ಎದುರುಗಡೆಯಲ್ಲಿ ತಲೆ ತಗ್ಗಿಸಬೇಕಾದ ಅನಿವಾರ್ಯತೆಗೆ ಒಳಗಾಗಿ ಹೋದೆ.
ಓ, ಹ್ಮ್ ಹ್ಮ್
ಅರಕ್ಷಣವೂ ಇಲ್ಲಿರಬಾರದು ಎಂಬ ಉದ್ದೇಶದಿಂದ ನನ್ನ ಮನೆಯನ್ನು ಸೇರ್ಕೊಂಡೆ ಅಕ್ಕ.
ನೋಡು, ಇವತ್ತಿನಿಂದ ಇಲ್ಲೇ ಇದ್ಬಿಡು, ನೀ ಬೇಸರ ಮಾಡಬೇಡ.
ಅಕ್ಕ,
ಇವತ್ತು ಇಲ್ಲೇ ಇದ್ಬಿಡಪ್ಪ, ಬೇಸರ ಮಾಡ್ಕೊಳ್ಬೇಡ.
ನಾನು ಅದಕ್ಕಾಗಿಯೇ ಬಂದೆ ಅಕ್ಕ.
ಹೌದಾ?
ಕೇವಲ ಇಲ್ಲಿ ಇರುವುದು ಮಾತ್ರ ನನ್ನ ಉದ್ದೇಶ ಅಲ್ಲ.
ಮತ್ತೆ
ಆ ಪಾಪಿ ಮನ್ಮಥ ಒಂದೇ ಸವನೆ ಪಂಚ ಸಾಯಕಗಳನ್ನು ನನ್ನ ಅಂಗಕ್ಕೆ ಎಸೆಯುತ್ತಾ ಇದ್ದಾನೆ ಅಕ್ಕ.
ಅಯ್ಯೋ,
ಆ ಕಾಮನ ಉರುಭೆಯಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯವಾಗಿ ಹೋಗಿದೆ. ಆ ಸೈರಂಧ್ರಿಯನ್ನ ಬಿಟ್ಟು ಬದುಕುವ ಸಾಧ್ಯತೆಯೇ ಇಲ್ಲ. ನನಗೆ ಹೇಗಾದರೂ ಮಾಡಿ ಆ ಸೈರಂಧ್ರಿಯನ್ನ ದೊರಕಿಸಿಕೊಡುವ.
ನಿನಗೆ ಕಾಮನ ಬಾಧೆ ಅಲ್ವೇ?
ಎಲೆ ಪಾಪಿ ಕೆಡಬೇಡ ಕುಲಕ್ಕೆ ಮಾರಿಯ ತಂದೆ, ಎಲೆ ಪಾಪಿ ಕೆಡಬೇಡ ಕುಲಕ್ಕೆ ಮಾರಿಯ ತಂದೆ, ಸಲುವುದೇ ಪರರ ನಾರಿಯರ, ಸಲುವುದೇ ಪರರ ನಾರಿಯರ, ಚಲುವರಂಗೀಕರಿಸುವೆ ಕರಿಸುವೆನೆಂದಡಂತಕ ಚಲುವನಂಗೆ ಕರಿಸುವೆನೆಂದಡಂತಕ ನುಡಿದು ನರಕ ಕಿಕ್ಕದಿಗನೇ.
ತಮ್ಮ, ಅರ್ಥವಾಯ್ತು ತಮ್ಮ. ಮನ್ಮಥನ ಬಾಣಕ್ಕೆ ಒಳ ಗುರಿಯಾಗಿ ಆ ಹತಿಯನ್ನು ಸಹಿಸಿಕೊಳ್ಳಿಕ್ಕೆ ಅಸಾಧ್ಯವಾಗಿ ಸ- ಸೈರೇಂದ್ರಿಯನ ಕೆಣಕಿದೆಯಾ ನೀನು?
ನನಗೆ ಅವಳು ಬೇಕು ಅಕ್ಕ.
ನೋಡು, ಮಾರ್ಗದಲ್ಲಿ ಹೋಗುತ್ತಿರುವಂತ ಮಾರಿಯನ್ನ ಯಾರೂ ಮನೆಗೆ ಕರೆಯುವುದಿಲ್ಲ.
ಆ ಹಾ
ನೀನು ಕುಲವನ್ನ ಕೆಡಿಸ್ತೀಯ ಹೇಳು. ಈ ಕುಲದ ಏಳಿಗೆಗೆ ನೀನು ಶ್ರಮಿಸಬೇಕಾದವ. ನಿನ್ನ ಭುಜ ಬಲ ಹೆಣ್ಣು ಮಕ್ಕಳ ಮಾನ ಸಂರಕ್ಷಣೆಗಿರಬೇಕೆ ಹೊರತು ಅನ್ಯಥಾ ಕಾರ್ಯಕ್ಕೆ ಅಲ್ಲ ಮಗು. ತಮ್ಮ, ಕುಲವನ್ನ ಕೆಡಿಸಬೇಡ, ಮಾರಿಯನ್ನ ಕಡೆಯ ಕರೆಯಬೇಡ, ಅಂತಕನ ಆಲಯವನ್ನ ಬಯಸಬೇಡ ನೀನು.
ನನಗೆ ಅವಳನ್ನು ಬಿಟ್ಟು ಇರ್ಲಿಕ್ಕೆ ಆಗುವುದಿಲ್ಲ ಅಕ್ಕ.
ಗೊತ್ತಾಯ್ತು ನನಗೆ. ಸರಿಯಾದ ಕಾಲಕ್ಕೆ ಮದುವೆ ಮಾಡಿಸ್ತಿರೋದು ನಮ್ಮ ತಪ್ಪು.
ಹ್ಮ್
ಮದುವೆ ಮಾಡಿಸ್ತಾ ಇದ್ರೆ ಈ ಅವಸ್ಥೆ ಆಗ್ತಾ ಇಲ್ಲವಾಗಿತ್ತು. ಅವಳು ಬಿಡ, ಮದುವೆಯಾದ ಹೆಣ್ಣು ಒಬ್ಬರು ಅಲ್ಲ ಇಬ್ಬರಲ್ಲ ಐವರು ಓದಿದ ಪುಸ್ತಕ ಅದು.
ಹ್ಮ್ ಹಾ
ನಿನಗೆ ಹೊಸ ಪುಸ್ತಕ ನಾನು ಕೊಡಿಸ್ತೇನೆ.
ಇಲ್ಲ ಅಕ್ಕ.
ಚಂದದ ಹೆಣ್ಣನ್ನು ನೋಡಿ ನಾನು ನಿನಗೆ ಮದುವೆ ಮಾಡಿಸ್ತೇನೆ.
ಹಾ ಹಾ
ಸುಖವಾಗಿರಬಹುದು. ಅವಳ ವಿಚಾರವನ್ನ ಬಿಡು, ಕೆಣಕೆ ಬೇಡ, ಅದರ ಗತಿಗೆ ಇಳಿಯಬೇಡ. ಬಾಯಿಗೆ ಮದುವೆ ನಾ ಮಾಡಿಸ್ತೇನೆ.
ನನಗೆ ನನಗೆ
ಹೌದು.
ಮರುಳಾದೆಯೇನೆ ತೋಂತ ಧತ್ತೋಂತ ಧಿತ್ತೋಂತ ತ ಧಿತ್ತೋಂತ ಧತ್ತೋಂತ ಧಿತ್ತೋಂತ ತೈ. ಮರುಳಾದೆಯೇನೆ ಮರುಳಾದೆಯೇನೆ ಕೇಳಕ್ಕ ಇನ್ನೇನೆನ್ನ ಮರುಳಾದೆಯೇನೆ ಮರುಳಾದೆಯೇನೆ ಕೇಳಕ್ಕ ಇನ್ನೇನೆನ್ನ ಹರಣವಾಕೆಯ ವಶವಾಯ್ತು, ಆಕೆಯ ವಶವಾಯ್ತು. ಬರಿದಾದ ಡಿಂಬಕ್ಕೆ ಮದುವೆಯ ಮಾಡುವರೆ, ಬರಿದಾದ ಡಿಂಬಕ್ಕೆ ಮದುವೆಯ ಮಾಡ್ಪೇನೆಂದರೆ ಸೊಗಸಗುದೇ ಪೇಳೆನಗೆ.
ಬರಿದಾದ ಡಿಂಭಕ್ಕೆ ಮದುವೆಯ ಮಾಡ್ಪೇನೆಂದರೆ ಸೊಗಸಾಗುದೆ ಬೆಳೆನಾಗ್ಯಾಕ.
ಬರಲಾದ ಏನಕ್ಕ, ನಿನಗೇನು ಹುಚ್ಚ,
ಹ್ಮ್ ಮದುವೆ ಮಾಡಿಸ್ತೇನೋ?
ಬುದ್ಧಿ ಭ್ರಮಣೆಯ,
ಮದುವೆ ಮಾಡಿಸೋರಾಗ ಯಾಕೋ?
ತಲೆ ಹಾಳಾಗಿದೆಯಾ? ಅಲ್ಲದೆ ಇದ್ರೆ ನಾನು ಮೆಚ್ಚಿದ್ದು, ನಾನು ಒಪ್ಪಿದ್ದು, ನಾನು ಮನಸಾರ ಇಚ್ಛೆ ಪಟ್ಟದ್ದು ಸೈರಂಧ್ರಿಯನ್ನ ಮಾತ್ರ.
ಹ್ಮ್ ಹ್ಮ್ ಅವಳು ಮತ್ತೊಬ್ಬಳ ಹೆಂಡತಿಯೋ?
ತೊಂದರೆ ಇಲ್ಲ ಅಕ್ಕ, ನೀನು ಹೇಳಿರುವ ಹಾಗೆ ಐದು ಜನ ಗಂಡಂದಿರು, ಐವರು ಓದಿದ ಪುಸ್ತಕ, ಐದು ಜನ ಒಂದೇ ಪುಸ್ತಕ ಓದಿದ್ದಾರೆ ಅಂದ್ರೆ ಇನ್ನು ಎಷ್ಟು ಸ್ವಾರಸ್ಯದ ಕತೆಗಳ ಆ ಪುಸ್ತಕದಲ್ಲಿ ಇದ್ದಾವೋ ಏನು.
ಹೌದು. ಅದು ನಿನಗೆ ಯಾಕೆ? ಛೀ.
ನಾನು ಒಂದ್ಸಾರಿ ಅದನ್ನೇ ಓದ್ತೇನೆ. ಅಕ್ಕ, ಬರಿದಾದ ಡಿಂಬಕ್ಕೆ ಮದುವೆಯ ಮಾತ್ಯಾಕೆ?
ಓ,
ನನಗ ಆ ಸೈರಂಧ್ರಿ ಸಿಗಲಿಲ್ಲ ಅಂತ ಆದ್ರೆ ಬೇರೆ ಹೆಣ್ಣನ್ನು ನಾನು ಕಲ್ಪಿಸಿಕೊಳ್ಳುವವನು ಅಲ್ಲ.
ಅವಳು ಸಿಗುದಿಲ್ಲ, ಬೇರೆ ಹೆಣ್ಣು ಮದುವೆ.
ನನ್ನ ನಿರ್ಧಾರದ ಮಾತನ್ನು ಕೇಳು.
ಏನು?
ಮಾಡಿಸುವುದಿದ್ರೆ ಸೈರಂಧ್ರಿಯ ಜೊತೆಯಲ್ಲಿಯೇ ನನಗೆ ಮದುವೆ ಮಾಡಿಸು. ಒಮ್ಮೆ ಅಲ್ಲ ಒಲ್ಲೆ ಆಗುವುದಿಲ್ಲ ಅಂತ.
ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಹಾಗಾದ್ರೆ ನೀನು ಮದುವೆ ಮಾಡಿಸುವುದು ನಿನ್ನ ತಮ್ಮನಿಗೆ ಅಲ್ಲ, ತಮ್ಮನ ಹೆಣಕ್ಕೆ. ನಾ ಹೋಗಿ ಸಾಯ್ತೇನೆ,
ತಮ್ಮ ಶೋಕಿಸದಿರಿನ್ನು, ತಮ್ಮ ಶೋಕಿಸದಿರಿನ್ನು, ನಡೆ ಸುಮ್ಮನೊಮ್ಮೆ ಮಂದಿರಕ್ಕೆ ನೀನು, ನಡೆ ಸುಮ್ಮನೊಮ್ಮೆ ಮಂದಿರಕ್ಕೆ ನೀನು. ಕಮ್ಮಗೋಲನ ಬಾಧೆಗೆ ಸಿಲುಕಿ ನೀ ಉಮ್ಮಳಿಸಬಹುದೇ ಹೀಗೆ? ಜಾಲ ಮಾತಲ್ಲ ಕೇಳು, ಪರಸತಿಯ ಬೇಡ ಸೊಗಸಗುದೆ ಬೇಡು, ಪರಸತಿಯ ಬೇಡ ಸೊಗಸಗುದೆ ಬೇಡು. ಹಾಳು ಮಾಡಿದೆ ಕುಲವನು, ಸಾರಿದೆನು ನಾಳೆ ಕಳುಹುವೆನವಳನು, ಸಾರಿದೆನು ನಾಳೆ ಕಳುಹುವೆನವಳನು.
ತಮ್ಮ, ನಾ ಹೋಗಿ ಸಾಯ್ತೇನೆ, ನಾನು ಸಾಯ್ತೇನೆ.
ಬೇಡ, ಹೇಳಬೇಡ. ಯಾವನನ್ನ ಯಾವುದನ್ನಾದ್ರೂ ಈ ಅಕ್ಕ ಸಹಿಸಿಕೊಂಡಾಳು.
ಹಾ,
ನಿನ್ನ ಸಾವು
ಹ್ಮ್,
ಇಲ್ಲ.
ಇಲ್ಲ ಅಕ್ಕ,
ನೀನಿಲ್ಲದ ಮತ್ಸ್ಯ ನಗರ ಶೂನ್ಯ, ಶುಷ್ಕ.
ಹ್ಮ್, ಇನ್ನು ನಾನು ನಿನ್ನ ಜೊತೆ ಇರುವುದಿಲ್ಲ ಅಕ್ಕ, ನಾನು ಸಾಯ್ತೇನೆ. ಹ್ಮ್ ಹ್ಮ್
ಹೇಳ್ಬೇಡ ತಮ್ಮ, ಶೋಕಿಸಬೇಡ.
ಅಕ್ಕ, ಹ್ಮ್,
ನಡೆ ಮನೆಗೆ.
ಯಾಕೆ?
ಕಮ್ಮಗೋಲನ ಬಾಧೆಗೆ ಒಳಗಾಗಿ ಈ ರೀತಿಯಾಗಿ ಅವಳನ್ನೇ ಹಂಬಲಿಸ್ತೀಯ ಅಂತಾದ್ರೆ
ಹಾ ಹಾ,
ನೀನು ಕುಲ ಕೆಡಿಸ್ತೀಯ ತಮ್ಮ, ಸಾರಿ ಹೇಳ್ತೇನೆ, ಅಧೋಗತಿ ಬಯಸ್ತೀಯ ಮಗನೇ.
ಹೌದಾ? ಕುಲ ಹಾಳು ಬಿದ್ದು ಹೋದ್ರೂ ಅಡ್ಡಿಲ್ಲ, ಕುಲ ಕೆಟ್ಟೋದ್ರೂ ಅಡ್ಡಿಲ್ಲ, ನನಗೆ ಅವಳು ಬೇಕು.
ಅಲ್ಲ, ಸಾಮನ್ನ ಯಾಕೆ ಕರಿತೀಯೋ ನೀನು?
ಸತ್ರು ಅಡ್ಡಿಲ್ಲ, ಅವಳನ್ನು ಪಡೆದೇ ಸಾಯ್ತು.
ಮಾರಿಯನ್ನ ಯಾಕೆ
ಮಾರಿ ಪೂಜೆ ಮಾಡಿ ಕಳಿಸ್ತೇನೆ.
ಸಾರಿ ಸಾರಿ ಹೇಳಿದ್ದೇನೆ, ಮತ್ತೆ ಅಕ್ಕ ಹೇಳಲಿಲ್ಲ ಅಂತ ಹೇಳ್ಬೇಡ.
ನನಗವಳು ಬೇಕು, ನಾನು ಅವಳಿಲ್ಲದೆ ಇರುವುದಿಲ್ಲ. ಇಲ್ಲೇ ಇದ್ರೆ ಸಾಯ್ತೇನೆ. ಹೊಳೆ ಬಾವಿ ಉಂಟು ನೋಡ್ತೇನೆ.
ಬೇಡ,
ಹಾ
ಹೋಗು,
ಹಾ
ನಾಳೆ ಅವಳು ಕಳಿಸ್ಕೊಡ್ತೇನೆ ಹೋಗು.
ನಾಳೆ
ಅವಳು ಕಳಿಸಿಕೊಡ್ತೇನೆ ಹೋಗು.
ಏನು ಉಪಾಯ ಮಾಡ್ತಾ ಇದ್ದೀಯಾ? ಹೇಗಾದರೂ ನನ್ನನ್ನು ಇಲ್ಲಿಂದ ಕಳುಹಿಸಿ ಮೋಸ ಮಾಡ್ಲಿಕ್ಕ?
ಇಲ್ಲ,
ನಾಳೆಯೇ ನೀನು ಅವಳನ್ನು ಕಳುಹಿಸ್ತೇನೆ ಎನ್ನುವುದಾಗಿ ನನಗೆ ಭಾಷೆ ಕೊಡು.
ಕಳಿಸ್ತೇನೆ ಅಂತ ಹೇಳಿ ನನ್ನ ಅಕ್ಕನ ಮೇಲೆ ವಿಶ್ವಾಸ ಇಲ್ವಾ?
ನನಗೆ ಈ ವರ್ಷದ ಮಟ್ಟಿಗೆ ಅಕ್ಕನ ಮೇಲಲ್ಲ, ಯಾರ ಮೇಲೂ ವಿಶ್ವಾಸ ಇಲ್ಲ.
ನನ್ನಲ್ಲಿ ನೀನು ವಿಶ್ವಾಸ ಮಾತು ಕಳ್ ತಕೊಂಡ್ರೆ
ಹ್ಮ್
ನಿನ್ನ ಜೀವದಲ್ಲೇ ನೀನು ವಿಶ್ವಾಸ ಇಟ್ಕೊಳ್ಳೋದಿಲ್ಲ, ನೆನಪಿಟ್ಕೋ.
ನೀ ನಾಳೆ ಇದೊಂದು ವಿಷಯದಲ್ಲಿ ಮಾತ್ರ
ಬೇಡ, ಕಳಿಸ್.
ಕಳುಹಿಸಿಕೊಡ್ತೇನೆ ಅಂತ ಭಾಷೆ ಕೊಡು ಅಕ್ಕ.
ಆಯ್ತು, ನಾಳೆ ನಿನ್ನ ಮನೆಗೆ ಸೈರೇಂದ್ರಿಯನ್ನ ಕಳಿಸಿಕೊಡ್ತೇನೆ, ಹೋಗು ತಾಯಿ.
ಒಲಿದನ ನಗಗಳನ್ನು ತಾ ಒಲಿದನ ನಗಗಳನ್ನು ತಾ ಗಮಿಸಿದನು ಮನದೊಳಗೆ ಗುಡುಗುಟ್ಟುತ್ತ, ಗಮಿಸಿದನು ಮನದೊಳಗೆ ಗುಡುಗುಟ್ಟುತ್ತ.